ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಎಲ್ಲರ ಮನೆಯಲ್ಲೂ ಕಸದ ಬುಟ್ಟಿ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಕಸದ ಬುಟ್ಟಿಯನ್ನು ಎಲ್ಲಂದರಲ್ಲಿ ಇಡುವಂತಿಲ್ಲ. ಯಾಕೆ ಅಂದರೆ ಈ ದಿಕ್ಕಿನಲ್ಲೇನಾದರೂ ನೀವು ಕಸದ ಬುಟ್ಟಿಯನ್ನು ಇಟ್ಟರೆ ನಿಮ್ಮ ಮನೆಯಲ್ಲಿ ಹಣ ವ್ಯಯ ಆಗುತ್ತೆ, ನಿಮ್ಮ ಉದ್ಯೋಗದಲ್ಲಿ ಕಿರಿಕಿರಿ ಆಗುತ್ತೆ, ವ್ಯವಹಾರದಲ್ಲಿ ನಷ್ಟ ಅನುಭವಿಸ್ತೀರಾ ಸ್ನೇಹಿತರೆ. ಹಾಗಾಗಿ ನಿಮಗೆ ಹಣದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಸಾಲದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇದು ನಮ್ಮ ಮನೆ ತಾನೇ, ಹಾಗಾಗಿ ಕಸದ ಬುಟ್ಟಿ ಎಲ್ಲಂದರಲ್ಲಿ ಇಡ್ಬೋದು, ಯಾವ ಮೂಲೆಯಲ್ಲಿ ಬೇಕಾದರೂ ಇಡ್ಬೋದು ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ಇನ್ನೂ ಕೆಲವರು ಅಡುಗೆ ಮನೇಲಿ ಕೂಡ ಇಟ್ಕೊಂಡಿರ್ತಾರೆ. ಯಾಕೆ ಅಂತಂದರೆ ಅಡುಗೆ ಮಾಡುವಾಗ ಆ ತರಕಾರಿ ಎಲ್ಲ ಕಟ್ ಮಾಡಿದ್ದನ್ನೆಲ್ಲ ಹಾಗೆ ಅದರಲ್ಲೇ ಕಸದ ಬುಟ್ಟಿಲಿ ಹಾಕೋದಕ್ಕೆ ಈಸಿ ಅಂತ ತುಂಬ ಜನ ಅಡುಗೆ ಮನೇಲಿ ಕೂಡ ಕಸದ ಬುಟ್ಟಿ ಇಟ್ಕೊಂಡಿರ್ತಾರೆ. ಕೆಲವರು ಇರ್ತಾರೆ, ಎಲ್ಲಿ ಜಾಗ ಇದ್ದರೆ ಅಲ್ಲಿ ಕಸನ ಎಸಿತಾ ಇರ್ತಾರೆ. ಇನ್ನು ಮನೆಯ ಮೇನ್ ಡೋರ್ ಹತ್ರನೂ ಕಸವನ್ನು ಶೇಖರಿಸಿಡೋದಾಗಲಿ, ಅಥವಾ ಕಸನ ಎಲ್ಲಂದರಲ್ಲಿ ಹಾಕೋದಾಗಲಿ, ಅಥವಾ ಕಸವನ್ನು ಎರಡು ಡಸ್ಟ್ಬಿನ್ ಮೂರು ಡಸ್ಟ್ಬಿನ್ ಆಗಷ್ಟು ಅದನ್ನು ಶೇಖರಿಸಿಡ್ತಾ ಇರ್ತಾರೆ. ಈ ರೀತಿಯಾಗಿ ನೀವು ಮನೇಲಿ ಇಡೋದ್ರಿಂದನೂ ನಿಮಗೆ ವಾಸ್ತು ದೋಷ ಉಂಟಾಗುತ್ತೆ ಸ್ನೇಹಿತರೆ. ನಿಮ್ಮದೇ ಆದ ಮನೆಯ ಕಸ ನಿಮ್ಮ ವಾಸ್ತು ದೋಷಕ್ಕೆ ಕಾರಣ ಆಗುತ್ತೆ. ಯಾವ ಮನೆಯಲ್ಲಿ ಕಸದ ಬುಟ್ಟಿಗಳ ಬಳಕೆ ಆಗೋದಿಲ್ಲವೋ ಅಂತಹ ಮನೆಗೆ ವಾಸ್ತು ದೋಷ ಸಂಭವಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕಸದ ಬುಟ್ಟಿಯನ್ನು ಇಡುವ ಸಂದರ್ಭದಲ್ಲಿ ನೀವು ಯಾವ ಜಾಗದಲ್ಲಿ ಹಾಗೂ ಯಾವ ದಿಕ್ಕಿನಲ್ಲಿ ನೀವು ಕಸದ ಬುಟ್ಟಿಯನ್ನು ಇರಿಸ್ತಾ ಇದ್ದೀರಾ ಅನ್ನೋ ನೀವು ವಿಶೇಷ ಗಮನವನ್ನು ಹರಿಸ್ಬೇಕಾಗತ್ತೆ. ಸರಿಯಾದ ದಿಕ್ಕಿನಲ್ಲಿ ಕಸದ ಬುಟ್ಟಿಯನ್ನು ಇಡದೆ ಹೋದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಸಂಚಲನೆ ಆಗುತ್ತೆ. ಅಲ್ಲದೆ ಮನೆಯಲ್ಲಿ ಅನೇಕ ಸಮಸ್ಯೆಗಳು ಒಂದರ ಮೇಲೊಂದು ಒಂದು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಇದು ಮಾತ್ರವಲ್ಲದೆ ಕುಟುಂಬಸ್ಥರ ನಡುವೆ ಭಿನ್ನಾಭಿಪ್ರಾಯ ಸಹ ಹೆಚ್ಚಾಗುತ್ತೆ. ಪದೇ ಪದೇ ಜಗಳ, ಮನಸ್ತಾಪಗಳು ಕೂಡ ಉಂಟಾಗ್ತಾ ಇರುತ್ತೆ. ಹೀಗಾಗಿ ಮನೆಯ ಕಸದ ಬುಟ್ಟಿಯನ್ನು ನೀವು ಇರಿಸುವಾಗ ದಿಕ್ಕು ವಾಸ್ತುಶಾಸ್ತ್ರದ ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಯಾವ ದಿಕ್ಕಿನಲ್ಲಿ ಕಸದ ಬುಟ್ಟಿಯನ್ನು ಇಡಬೇಕು ಅನ್ನೋದನ್ನು ತಿಳ್ಕೊಂಡು ಇಡಬೇಕಾಗತ್ತೆ. ಇನ್ನು ಈ ದಿಕ್ಕಿನಲ್ಲಿ ನೀವು ಯಾವುದೇ ಕಾರಣಕ್ಕೂ ಕಸದ ಬುಟ್ಟಿಯನ್ನು ಇರಿಸಬಾರ್ದು. ಅದು ಯಾವ ದಿಕ್ಕು ಅಂತನ್ನೋದಾದರೆ ಈಶಾನ್ಯ ದಿಕ್ಕು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಕಸ ಸಂಗ್ರಹಣೆ ಮಾಡುವುದು ಶುಭವಲ್ಲ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಧನ ನಷ್ಟ ಸಂಭವಿಸುತ್ತೆ. ಮಾತ್ರವಲ್ಲದೆ ನಕಾರಾತ್ಮಕ ಶಕ್ತಿ ಕೂಡ ಸಂಚಲನೆ ಹೆಚ್ಚಾಗುತ್ತೆ ಸ್ನೇಹಿತರೆ. ನೀವು ಎಷ್ಟೇ ಹಣ ಸಂಪಾದನೆ ಮಾಡಿದ್ರೂ ಸಹ ದುಪ್ಪಟ್ಟು ಹಣ ಖರ್ಚಾಗ್ತಾ ಇರುತ್ತೆ ಹೊರತು ಯಾವುದೇ ಕಾರಣಕ್ಕೂ ಹಣ ಮನೆಯಲ್ಲಿ ನಿಲ್ಲೋದೇ ಇಲ್ಲ. ತುಂಬ ಜನ ಹೇಳ್ತಾ ಇರ್ತಾರೆ, ನನಗೆ ಎಷ್ಟೊಂದು ದುಡಿದ್ರೂ ನಮ್ಮ ಮನೇಲಿ ಹಣ ಕೈಯಲ್ಲಿ ನಿಲ್ತಾನೆ ಇಲ್ಲ ಅಂತ ಹೇಳ್ತಿರ್ತಾರೆ. ನೀವು ಸರಿಯಾದ ದಿಕ್ಕಿನಲ್ಲಿ ಕಸದ ಬುಟ್ಟಿಯನ್ನು ಇಟ್ಟಿದ್ದೀರಾ ಅಂತ ಒಂದು ಸಾರಿ ನೀವು ಸ್ನೇಹಿತರೆ ಚೆಕ್ ಮಾಡ್ಕೊಳ್ಳಿ. ಎರಡನೇ ದಿಕ್ಕು ಯಾವುದು ಅಂದರೆ ಆಗ್ನೇಯ ದಿಕ್ಕು. ಮನೆಯ ಆಗ್ನೇಯ ದಿಕ್ಕಿನಲ್ಲಿ ಕಸದ ಬುಟ್ಟಿಯನ್ನು ಇರಿಸಿದ್ರೆ ಈ ಕೂಡಲೇ ಅದನ್ನು ಬೇರೆಡೆಗೆ ನೀವು ಸ್ಥಳಾಂತರಿಸಬೇಕಾಗತ್ತೆ ಸ್ನೇಹಿತರೆ. ಯಾಕೆ ಅಂದರೆ ಈ ದಿಕ್ಕಿನಲ್ಲಿ ನೀವು ಕಸ ಎಸೆತಿದ್ರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರು, ಏನೇ ಶ್ರಮ ವಹಿಸಿದ್ರೂ ಪದೇ ಪದೇ ಅದು ವ್ಯರ್ಥ ಆಗುತ್ತಾ ಇರ್ತದೆ. ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕಿದ್ರೂ ಅದು ತುಂಬಾ ಅಡೆತಡೆಗಳನ್ನ ಅನುಭವಿಸ್ತಾ ಇರ್ತೀರ. ಯಾವುದೇ ಕೆಲಸದಲ್ಲಿ ನಿಮಗೆ ಜಯ ಅನ್ನೋದು ಸಿಗಲ್ಲ.
ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಆಗ್ನೇಯ ದಿಕ್ಕಿಗೆ ನೀವು ಕಸದ ಬುಟ್ಟಿಯನ್ನು ಇಡಬೇಡಿ. ಈಗಾಗಲೇ ಇಟ್ಟಿದ್ದೀರಾ ಅಂದರೆ ಅದನ್ನು ಅಲ್ಲಿಂದ ತೆಗೀರಿ. ಮೂರನೇ ದಿಕ್ಕು ಯಾವುದು ಅಂದರೆ ಅದು ಉತ್ತರ ದಿಕ್ಕು. ಉತ್ತರ ದಿಕ್ಕಿನಲ್ಲಿ ನೀವೇನಾದರೂ ಕಸದ ಬುಟ್ಟಿಯನ್ನು ಇರಿಸಿದ್ರೆ ವಾಸ್ತುಶಾಸ್ತ್ರದ ಪ್ರಕಾರ ಅದು ಶುಭ ಅಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೀವು ಉದ್ಯೋಗಕ್ಕೆ ಹೋಗ್ತಾ ಇರ್ತಾರೆ, ಅದರಲ್ಲಿ ಬರೀ ನಷ್ಟನೇ ಆಗ್ತಾ ಇರುತ್ತೆ. ಸುಮಾರು ಜನ ಹೇಳ್ತಾ ಇರ್ತಾರೆ, ನನಗೆ ಅಲ್ಲಿ ಬಾಸ್ ಕಿರಿಕಿರಿ ಕೊಡ್ತಾ ಇರ್ತಾರೆ ಅಥವಾ ನಮಗೆ ಪ್ರಮೋಷನ್ ಇಲ್ಲ ಅಂತ ಹೇಳ್ತಿರ್ತಾರೆ. ಈ ರೀತಿಯಾಗಿ ನೀವು ಉತ್ತರ ದಿಕ್ಕಿಗೆ ಏನಾದರೂ ಡಸ್ಟ್ಬಿನ್ ಇಟ್ಟರೆ ಈ ರೀತಿಯಾಗಿ ಆಗುತ್ತೆ. ಇನ್ನು ವ್ಯವಹಾರದಲ್ಲೂ ಕೂಡ ನಷ್ಟ ಆಗ್ತಾ ಇರುತ್ತೆ. ನೀವು ವ್ಯಾಪಾರ ಮಾಡ್ತಾಯಿದ್ರೆ ಅದರಲ್ಲೂ ಕೂಡ ನಿಮಗೆ ಬರೀ ನಷ್ಟನೇ ಆಗ್ತಾ ಇರುತ್ತೆ ಹೊರತು ಅದರಲ್ಲಿಂದ ನಿಮಗೆ ಯಾವುದೇ ಹಣ ಗಳಿಕೆ ಅನ್ನೋದು ಇರಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಉತ್ತರ ದಿಕ್ಕಿಗೆ ನೀವು ಕಸದ ಬುಟ್ಟಿಯನ್ನು ಇಡಬಾರ್ದು. ಇನ್ನು ನಾಲ್ಕನೇ ದಿಕ್ಕು ಅಂದರೆ ಅದು ಪಶ್ಚಿಮ ದಿಕ್ಕು. ಈ ದಿಕ್ಕಿನಲ್ಲಿ ನೀವು ಕಸದ ಬುಟ್ಟಿಯನ್ನು ಇರಿಸಿದ್ರೆ ನೀವು ಎಷ್ಟೇ ಕಷ್ಟಪಟ್ಟರೂ ಸಹ ಯಶಸ್ಸನ್ನೋದು ಸಿಗ್ತಾನೆ ಇರಲ್ಲ. ನಿಮಗೆ ಯಾವುದೇ ಕಾರಣಕ್ಕೂ ಯಶಸ್ಸು ಸಿಗಲ್ಲ ಸ್ನೇಹಿತರೆ. ವಾಸ್ತುಶಾಸ್ತ್ರದ ಪ್ರಕಾರ ಪಶ್ಚಿಮ ದಿಕ್ಕಿನಲ್ಲಿ ಯಾವುದೇ ಕಸ ಸಂಗ್ರಹಣೆ ಇರಬಾರ್ದು. ಇದು ಮನೆಯ ಸದಸ್ಯರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಡ್ಡಿಯುಂಟು ಮಾಡ್ತಾ ಇರ್ತದೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅಲ್ಲಿ ಅಡೆತಡೆ ಅನ್ನೋದು ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಇನ್ನು ದಕ್ಷಿಣ ದಿಕ್ಕು. ಮನೆಯ ದಕ್ಷಿಣ ದಿಕ್ಕು ಕೂಡ ಕಸ ಸಂಗ್ರಹಣೆಗೆ ಯೋಗ್ಯವಾದ ದಿಕ್ಕು ಎಂದು ಪರಿಗಣಿಸೋದಿಲ್ಲ. ಯಾಕೆ ಅಂದರೆ ಈ ದಿಕ್ಕಿನಲ್ಲಿ ಕಸ ಸಂಗ್ರಹಿಸುವಂತಾದರೆ ಮನೆಯಲ್ಲಿ ಹಣ ಉಳಿಯೋದೇ ಇಲ್ಲ. ಯಾವುದೇ ಮನೆಯ ಸದಸ್ಯರು ಋಣಾತ್ಮಕ ಚಿಂತೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಮನೆಯ ಸದಸ್ಯರ ಮಧ್ಯ ಜಗಳಗಳನ್ನೋದು ಹೆಚ್ಚಾಗ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಣ ಅನ್ನೋದು ಉಳಿತಾನೆ ಇರಲ್ಲ. ನೀವು ಎಷ್ಟೇ ಕಷ್ಟಪಟ್ಟರು ಮನೆಯಲ್ಲಿ ಒಂದು ಬಿಡಿಗಾಸು ಕೂಡ ಉಳಿಯಲ್ಲ. ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಹಾಗಾದರೆ ಯಾವ ದಿಕ್ಕಿನಲ್ಲಿ ನಾವು ಕಸದ ಬುಟ್ಟಿಯನ್ನು ಇಡಬೇಕು ಅನ್ನೋದನ್ನು ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ವಾಸ್ತುಶಾಸ್ತ್ರ ಪ್ರಕಾರ ವಾಯುವ್ಯ ಮತ್ತು ನೈಋತ್ಯ ದಿಕ್ಕುಗಳು ಮಾತ್ರ ಕಸದ ಸಂಗ್ರಹಣೆಗೆ ಯೋಗ್ಯವಾದ ದಿಕ್ಕುಗಳಾಗಿವೆ. ಈ ದಿಕ್ಕಿನಲ್ಲಿ ನೀವು ಕಸದ ಬುಟ್ಟಿಯನ್ನು ಇರಿಸಿದ್ರೆ ನಿಮಗೆ ಯಾವುದೇ ಹಾನಿ ಉಂಟಾಗೋದಿಲ್ಲ. ಮನೆಯ ಸದಸ್ಯರ ನಡುವೆ ಯಾವುದೇ ಸಕಾರಾತ್ಮಕ ಆಲೋಚನೆಗಳು ಕೂಡ ಬರೋದಿಲ್ಲ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಏನಪ್ಪ ಕಸದ ವಿಷಯ ಅಲ್ವಾ, ಕಸದ ಬುಟ್ಟಿ ಅಲ್ವಾ, ಅದನ್ನ ಮನೇಲಿ ಎಲ್ಲಿ ಬೇಕಾದರೂ ಇಡ್ಬೋದು ಅಂತ ಯಾವುದೇ ಕಾರಣಕ್ಕೂ ನೀವು ಬೇಜವಾಬ್ದಾರಿತನವನ್ನು ತೋರಿಸ್ಬೇಡಿ ಸ್ನೇಹಿತರೆ. ಯಾಕೆ ಅಂದರೆ ಅದರಿಂದ ನಮಗೆ ಬರೀ ನಷ್ಟ ಆಗುತ್ತೆ ಹೊರತು ಅದರಿಂದ ಯಾವುದೇ ಕಾರಣಕ್ಕೂ ನಮಗೆ ಉದ್ಧಾರ ಅನ್ನೋದು ಆಗಲ್ಲ, ಜಯ ಅನ್ನೋದು ಸಿಗಲ್ಲ. ಹಾಗಾಗಿ ನೀವು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಇರಬೇಕು. ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಸಂತೋಷವಾಗಿ ಖುಷಿ ಖುಷಿಯಾಗಿರಬೇಕು ಅಂದರೆ ನೀವು ವಾಯುವ್ಯ ಮತ್ತು ನೈಋತ್ಯ ದಿಕ್ಕುಗಳಿಗೆ ಮಾತ್ರ ಕಸದ ಸಂಗ್ರಹಣೆಗೆ ಯೋಗ್ಯವಾದ ಸ್ಥಳ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಮನೆಯಲ್ಲಿ ಸರಿಯಾದ ದಿಕ್ಕಿನಲ್ಲಿ ಈ ರೀತಿಯಾಗಿ ಇಡೋದ್ರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಮನೆಯಲ್ಲಿ ವಾಸ್ತುಶಾಸ್ತ್ರದ ಪ್ರಕಾರ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ತಾರೆ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ನಾವು ಈ ರೀತಿ ಸಣ್ಣ ಸಣ್ಣ ವಿಷಯಗಳಲ್ಲೂ ತಪ್ಪು ಮಾಡ್ತಾ ಹೋದರೆ ನಮಗೆ ಅದು ವಾಸ್ತು ದೋಷ ಉಂಟಾಗುತ್ತೆ. ಅದಕ್ಕಾಗಿ ನೀವು ಮೊದಲು ನೀವು ಡಸ್ಟ್ಬಿನ್ ಎಲ್ಲಿ ಇಡ್ತಾ ಇದ್ದೀರಾ, ಯಾವ ಜಾಗದಲ್ಲಿ ಇಡ್ತಾ ಇದ್ದೀರಾ, ಅದು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಡಸ್ಟ್ಬಿನ್ನನ್ನು ಸರಿಯಾದ ಜಾಗದಲ್ಲಿ ಇಡಬೇಕಾಗುತ್ತೆ. ಸಣ್ಣ ಸಣ್ಣ ವಿಷಯಗಳೇ ನಮಗೆ ದೊಡ್ಡದಾಗಿ ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಯಾವುದನ್ನು ನಾವು ನಿರ್ಲಕ್ಷ್ಯ ಮಾಡೋದು ಬೇಡ. ಯಾಕೆಂದರೆ ಇದನ್ನೆಲ್ಲ ಸರಿ ಮಾಡ್ಕೊಬೋದು, ಇದೆಲ್ಲ ನಮ್ಮ ಕೈಯಲ್ಲೇ ಇರುತ್ತೆ. ಒಂದು ಡಸ್ಟ್ಬಿನ್ ಚೇಂಜ್ ಮಾಡೋದು ನಮಗೆ ದೊಡ್ಡ ಕೆಲಸನೇ ಅಲ್ವಲ್ಲ ಸ್ನೇಹಿತರೆ. ಹಾಗಾಗಿ ವಾಸ್ತುಶಾಸ್ತ್ರದ ಪ್ರಕಾರ ಸರಿಯಾದ ದಿಕ್ಕಿನಲ್ಲಿ ನಾವು ಡಸ್ಟ್ಬಿನ್ ಇಡೋದ್ರಿಂದ ನಮ್ಮ ಮನೆಯಲ್ಲಿ ಸದಸ್ಯರ ನಡುವೆ ನಮಗೆ ಸಂಬಂಧ ಚೆನ್ನಾಗಿರುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಹಾಗೆಯೇ ಮಕ್ಕಳ ಮಾತು ಕೇಳ್ತಾರೆ, ನಮ್ಮ ಉದ್ಯೋಗದಲ್ಲಿ ನಮಗೆ ಜಯ ಸಿಗುತ್ತೆ ಅನ್ನೋದಾದರೆ ಈ ಸಣ್ಣ ವಿಷಯನ ನಾವು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.